ಎರಡು ವೃತ್ತಗಳು ಅಸಮ ತ್ರಿಜ್ಯವನ್ನು ಹೊಂದಿರುವಾಗ ನೇರ ಸಾಮಾನ್ಯ ಸ್ಪರ್ಶಕಗಳನ್ನು ರಚಿಸುವುದು. ಕೇಂದ್ರಗಳ ಅಂತರವು 2 ಸೆಂಟಿಮೀಟರ್ ಇರುವಂತೆ ತ್ರಿಜ್ಯಗಳು 5 ಸೆಂಟಿಮೀಟರ್ ಮತ್ತು 3 ಸೆಂಟಿಮೀಟರ್ ಇರುವ ವೃತ್ತಗಳಿಗೆ ಒಂದು ನೇರ ಸಾಮಾನ್ಯ ಸ್ಪರ್ಶಕವನ್ನು ರಚಿಸಿರಿ ಅಂತ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಈಗ ನಾವು ಒಂದು ನೇರ ಸಾಮಾನ್ಯ ಸ್ಪರ್ಶಕವನ್ನು ರಚಿಸಬೇಕಾಗುತ್ತೆ. ಮೊದಲು ಕೇಂದ್ರಗಳ ಅಂತರ 2 ಸೆಂಟಿಮೀಟರ್ ಅನ್ನು ಅಳತೆಪಟ್ಟಿ ಸಹಾಯದಿಂದ ಎಳೆಯೋಣ. ಅಳತೆಪಟ್ಟಿ ಇದು 2 ಸೆಂಟಿಮೀಟರ್ ರಚಿಸೋಣ. 0 1 2 ಸೆಂಟಿಮೀಟರ್ ಎಳೆದಿದ್ದೇವೆ. ಒಂದು ಮೊದಲನೇ ತುದಿಗೆ ಪಿ ಅಂತ ಹೆಸರಿಡೋಣ, ಎರಡನೇ ತುದಿಗೆ ಕ್ಯೂ ಅಂತ ಹೆಸರಿಡೋಣ. ನಿಮಗೆಲ್ಲ ತಿಳಿದಿರೋ ಹಾಗೆ ದೊಡ್ಡ ವೃತ್ತವನ್ನು ಆರ್ ಅಂತ ಕರಿತೇವೆ. ಅದು 5, ಅದು ತ್ರಿಜ್ಯ, ಆರ್ ಅನ್ನೋದು ತ್ರಿಜ್ಯ 5 ಸೆಂಟಿಮೀಟರ್ ಇದೆ. ಚಿಕ್ಕ ವೃತ್ತ ಚಿಕ್ಕ ಆರ್ ಅಂದರೆ ಅದು ತ್ರಿಜ್ಯ ಆಗಿದೆ, ಅದು 3 ಸೆಂಟಿಮೀಟರ್ ಬರುತ್ತದೆ. ಇಲ್ಲಿ ಅಂತರ ಅಂದರೆ ಕೇಂದ್ರಗಳ ಅಂತರ ನೋಡಿ ತುಂಬ ಚಿಕ್ಕದಾಗಿದೆ. ಹೇಗೆ ರಚನೆ ಮಾಡೋದು? ರಚಿಸಿದಾಗಲೇ ಅದರ ಅಲ್ಲಿ ಹೇಗೆ ರಚನೆ ಮಾಡೋದು ಅಂತ ನಮಗೆ ತಿಳಿಯುತ್ತೆ. ಈಗ ಮೊದಲು 5 ಸೆಂಟಿಮೀಟರ್ ಇರುವ ತ್ರಿಜ್ಯದ ಒಂದು ವೃತ್ತವನ್ನು ರಚಿಸೋಣ. ಪಿ ಬಿಂದುವನ್ನು ಕೇಂದ್ರವಾಗಿಟ್ಕೊಂಡು ಅದಕ್ಕೆ ಕೈವಾರ ಅಳತೆ ಮಾಡ್ಕೊಳ್ಳೋದಕ್ಕೆ ಅಳತೆ ಪಟ್ಟಿ 5 ಸೆಂಟಿಮೀಟರ್ ಅಳತೆ ಮಾಡ್ಕೊಳ್ಳೋಣ. 5 ಸೆಂಟಿಮೀಟರ್ ಅಳತೆ ಮಾಡ್ಕೊಂಡಿದ್ದೀವಿ. ಕೈವಾರವನ್ನು ತೆಗೆದುಕೊಂಡು ಪಿ ಬಿಂದು ಮೇಲೆ ಇಡೋಣ. ಒಂದು ತುದಿಯನ್ನು ಪಿ ಬಿಂದು ಮೇಲೆ ಇಟ್ಟು ಇನ್ನೊಂದು ತುದಿಯನ್ನು ವೃತ್ತ ರಚಿಸೋಣ. ಈಗ ವೃತ್ತ ರಚನೆಯಾಗಿದೆ. ಇಲ್ಲಿ ಬಣ್ಣವನ್ನು ಸ್ವಲ್ಪ ಬದಲಾವಣೆ ಮಾಡೋಣ. ಈ ವೃತ್ತಕ್ಕೆ ನೀಲಿ ಬಣ್ಣವನ್ನು ಹಾಕಿದ್ದೇವೆ. ಇದು ದೊಡ್ಡ ವೃತ್ತ ಅಂತ ಗೊತ್ತಾಗಲಿ ಅಂತೇಳಿ. 5 ಸೆಂಟಿಮೀಟರ್ ತ್ರಿಜ್ಯ ಇರುವ ಪಿ ಕೇಂದ್ರದಿಂದ ವೃತ್ತವನ್ನು ರಚಿಸಿದ್ದೇವೆ. ನಂತರ ಇಲ್ಲಿ ಹೇಳ್ತಾ ಇದ್ದಾರೆ ಚಿಕ್ಕ ವೃತ್ತ ಕ್ಯೂ ಕೇಂದ್ರವಾಗಿಟ್ಕೊಂಡು ತ್ರಿಜ್ಯ 3 ಸೆಂಟಿಮೀಟರ್ ಇರುವ ಒಂದು ವೃತ್ತವನ್ನು ರಚನೆ ಮಾಡೋಣ. ಈಗ ಅದರ ಬಣ್ಣವನ್ನು ಪಿಂಕ್ ಕಲರ್ ಆಗಿ ಉಪಯೋಗಿಸೋಣ. ಈಗ ಕೈವಾರ ಇದೆ, ಕೈವಾರ ತೆಗೆದುಕೊಂಡು ಅಳತೆ ಪಟ್ಟಿ ಸಹಾಯದಿಂದ 3 ಸೆಂಟಿಮೀಟರ್ ಅಳತೆ ಮಾಡ್ಕೊಳ್ಳೋಣ.
3 ಸೆಂಟಿಮೀಟರ್ ಅಳತೆ ಮಾಡ್ಕೊಂಡಿದ್ದೀವಿ. ಕೈವಾರವನ್ನು ತೆಗೆದುಕೊಂಡು ಒಂದು ತುದಿಯನ್ನು ಕ್ಯೂ ಬಿಂದು ಮೇಲಿಟ್ಟು ವೃತ್ತವನ್ನು ರಚಿಸೋಣ. ವೃತ್ತ ರಚನೆ ಆಯಿತು. ಈಗ ನಿಮಗೆಲ್ಲ ತಿಳಿದ ಹಾಗೆ ಎರಡು ವೃತ್ತಗಳಿಗೆ ಒಂದು ಕೇಂದ್ರದ ಮೇಲ್ಭಾಗದಲ್ಲಿ ಕೆಳ ಅಥವಾ ಎಡ ಅಥವಾ ಬಲ ಒಂದೇ ಭಾಗದಲ್ಲಿ ಬರುವಂಥ ರೇಖೆಯನ್ನು ಅದು ನೇರ ಸಾಮಾನ್ಯ ಸ್ಪರ್ಶಕ ಅಂತ ಹೇಳ್ತೀವಿ. ಇದನ್ನು ನೀವು ಗಮನಿಸಿದಾಗ ಇಲ್ಲಿ ನಾವು ಈ ಭಾಗದಲ್ಲಿ ಇಲ್ಲಿ ಒಂದು ಸ್ಪರ್ಶ ರೇಖೆಯನ್ನು ಎಳಿಬೇಕಾಗುತ್ತೆ. ಎಳೆದಾಗ ಯಾವ ರೀತಿ ಎಳೆಯೋದು ನಿಮಗೆಲ್ಲ ತಿಳಿದ ಹಾಗೆ ಹಿಂದಿನ ತರಗತಿಗಳಲ್ಲಿ ಅಥವಾ ಹಿಂದಿನ ವಿಡಿಯೋದಲ್ಲಿ ನೀವು ನೋಡಿರೋ ಹಾಗೆ ತ್ರಿಜ್ಯದ ಅಂತ್ಯಬಿಂದುಗಳಲ್ಲಿ ಸ್ಪರ್ಶಕ ರಚನೆ ಅಂತ ನೀವು ಆಗಲೇ ಕಲ್ತಿದ್ದೀರಾ. ಆ ರೀತಿ ನಾವು ಈಗ ಅಳತೆ ಪಟ್ಟಿಯ ಸಹಾಯದಿಂದ PQ ಮೂಲಕ ಆಗುವಂಥ ಒಂದು ರೇಖೆಯನ್ನು ಎಳೆಯೋಣ. ಅದನ್ನು ಬೇರೆ ಬಣ್ಣ ಬ್ಲ್ಯಾಕ್ ಬಣ್ಣದಿಂದ ನಾವು ಎಳಿತಾ ಇದ್ದೇನೆ. ಕಪ್ಪು ಬಣ್ಣದಿಂದ ನಾವು ಎಳಿತಾ ಇದ್ದೀನಿ. ಎಳೆದಾಯಿತು. ನಿಮಗೆ ತಿಳಿದ ಹಾಗೆ ಇದು ಸ್ಪರ್ಶ ಬಿಂದು ಅಂತ ಹೇಳ್ತೀವಿ. ಈ ಬಿಂದುವನ್ನು ನಾವು R ಅಂತ ಕರೆಯೋಣ. PR ಇದು ಒಂದು ತ್ರಿಜ್ಯ, ಅಂದರೆ ದೊಡ್ಡ ವೃತ್ತದ ತ್ರಿಜ್ಯ ಆಗಿದೆ, 5 ಸೆಂಟಿಮೀಟರ್ ಇದೆ. ಈಗ ನಾವು ಕೈವಾರದ ತೆಗೆದುಕೊಂಡು R ಬಿಂದುವಿನ ಮೇಲಿಟ್ಟು ಇದರ ಅಳತೆ PR ಅಳತೆ ಬರೋ ರೀತಿ ಇಲ್ಲಿ ಕತ್ತರಿಸಬೇಕು. ಕತ್ತರಿಸೋಣ ಅಥವಾ ಒಂದು ವೃತ್ತವನ್ನೇ ಅರ್ಧ ವೃತ್ತವನ್ನು ರಚಿಸೋಣ.
ಅರ್ಧ ವೃತ್ತ ರಚಿಸೋಣ. ಇಲ್ಲಿ ಅರ್ಧ ವೃತ್ತ ರಚನೆಯಾಗಿದೆ. ಸ್ವಲ್ಪ ಜಾಗದ ಅಭಾವದಿಂದ ಸ್ವಲ್ಪ ಕೆಳಗಡೆ ಈ ಚಿತ್ರವನ್ನು ತರೋಣ. ಕೈವಾರದ ಅಳತೆ ಬದಲಾವಣೆ ಆಗಬಾರ್ದು, ಅದನ್ನು ಪಕ್ಕದಲ್ಲಿ ಇಡೋಣ. ಈಗ ಚಿತ್ರವನ್ನು ಸ್ವಲ್ಪ ಕೆಳಭಾಗಕ್ಕೆ ತರೋಣ. ಸ್ವಲ್ಪ ಕೆಳಗಡೆ ಚಿತ್ರವನ್ನು ತಗೊಂಡಿದ್ದೀವಿ. ಈಗ ಅಳತೆಯನ್ನು ಬದಲಾವಣೆ ಮಾಡಿಲ್ಲ. ಇಲ್ಲೊಂದು ಬಿಂದು ಉಂಟಾಗಿದೆ. ಇದಕ್ಕೆ ನಾವು ಎಸ್ ಬಿಂದು ಅಂತ ಕರೆಯೋಣ. ಎಸ್ ಬಿಂದುವಿನಲ್ಲಿ ಕೈವಾರವನ್ನು ಇಟ್ಟು ಅರ್ಧ ವೃತ್ತ ಎಳೆದಿದೆಯಲ್ಲ, ಅದನ್ನು ಕತ್ತರಿಸೋಣ. ಕತ್ತರಿಸಿದ್ದೇವೆ. ಇಲ್ಲೊಂದು ಬಿಂದು ಉಂಟಾಗಿದೆ ನಮಗೆ. ಅಂದರೆ ಇದು ದೊಡ್ಡ ವೃತ್ತ C1, ಚಿಕ್ಕ ವೃತ್ತ C2 ಆಗಿದೆ. C1 ವೃತ್ತವನ್ನು ಅರ್ಧ ವೃತ್ತ ಕತ್ತರಿಸ್ತಾ ಇದೆ ಈ ಬಿಂದುವಿನಲ್ಲಿ. ಈ ಬಿಂದುವಿಗೆ ನಾವು K ಅಂತ ಕೊಡೋಣ, ಈ ಬಿಂದುವಿಗೆ L ಅಂತ ಕೊಡೋಣ. ಕೈವಾರದ ಅಳತೆಯನ್ನು ಬದಲಾವಣೆ ಮಾಡೋ ಅವಶ್ಯಕತೆ ಇಲ್ಲ. ಬೇಕಾದರೆ ನಾವು ಈಗ ಸ್ವಲ್ಪ ಕೈವಾರದ ಅಳತೆಯನ್ನು ಕಡಿಮೆ ಮಾಡೋಣ. ಕಮ್ಮಿ ಮಾಡಿದೆವು. K ಬಿಂದುವಿನಲ್ಲಿ ಇಟ್ಟು ಒಂದು ಕಂಸವನ್ನು ರಚಿಸೋಣ. ಒಂದು ಕಂಸವನ್ನು ರಚಿಸೋದು. ಅದೇ ರೀತಿ L ಬಿಂದುವಿನ ಮೇಲಿಟ್ಟು ಆ ಕಂಸವನ್ನು ಕತ್ತರಿಸೋಣ. ಕತ್ತರಿಸೋದು. ಇಲ್ಲಿ ಒಂದು ಬಿಂದು ಉಂಟಾಗಿದೆ. ಈ ಬಿಂದುವಿಗೆ I ಅಂತ ಹೆಸರು ಕೊಡೋಣ. I ಅಂತಾಗಿದೆ. ಈಗ ಸ್ಕೇಲ್ನ ಸಹಾಯದಿಂದ I ಇಂದ R ನ ಮೂಲಕ ಹೋಗೋ ರೀತಿ ಒಂದು ರೇಖೆಯನ್ನು ರಚಿಸೋಣ.
ರಚನೆಯಾಗಿದೆ. ಇಲ್ಲಿ ಕೆಳಭಾಗದನ್ನ ಜೆ ಅಂತ ಹೆಸರು ಕೊಡೋಣ. ನೋಡಿ, I J ರೇಖೆಯು C1 ಮತ್ತು C2 ವೃತ್ತಗಳಿಗೆ ಎಳೆದ ನೇರ ಸಾಮಾನ್ಯ ಸ್ಪರ್ಶಕ.